ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೇರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ಇಡ್ಲಿ ರವೆ ರೀ ನಾ ಹೆಂಗೆ ಮಾಡ್ತೇನಂತ ಹೇಳಿ ನಿಮಗೂ ಕೂಡ ತೋರಿಸ್ಕೊಡಾಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ನಾನು ಏನು ಗ್ಲಾಸ್ ತೋರ್ಸೋದೇನ್ರಲ್ಲ, ಆ ಗ್ಲಾಸ್ಲೆ ಇಡ್ಲಿ ರವೆ 2 ಗ್ಲಾಸ್ ತೊಗೊಂಡೇನಿ. ಆಮೇಲೆ ಉದ್ದಿನ ಬೇಳೆ ಅರ್ಧ ಗ್ಲಾಸ್ ತೊಗೊಂಡೇನಿ ರೀ. ಯಾವುದೇ ನೀವು ಇಡ್ಲಿ ಮಾಡ್ಬೇಕಾದ್ರೆ ಭೀ ಇದ ಪರ್ಫೆಕ್ಟ್ ಅಳತೆ ಅಂತಲೇ ಹೇಳ್ಬೋದು ರೀ. ನಾನು ಬೆಳಿಗ್ಗೆ ಇಡ್ಲಿ ರವೆನ ಒಂದು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಇಟ್ಟೀನಿ ರೀ. ಹಾಗೆ ಉದ್ದಿನ ಬೇಳೆ ಭೀ ಕೂಡ ರೀ 2 ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬೆಳಿಗ್ಗೆನ ನೆನೆ ಹಾಕೀನಿ. ಒಂದು 5-6 ಗಂಟೆ ನೆನೆದ್ರೆ ಸಾಕ್ರಿ. ಇದು ಕರೆಕ್ಟ್ ಅಳತೆ ರೀ. ಇವಾಗ ನಾನು ಇದನ್ನು ಉದ್ದಿನ ಬೇಳೆ ರೀ ರುಬ್ಕೋತಾ ಇದ್ದೀನಿ. ಇಲ್ಲಿ ಉದ್ದಿನ ಬೇಳೆ ರುಬ್ಬಬೇಕಾದ್ರೆ ರೀ ಫಸ್ಟ್ಗೆ ಒಂದು ಸ್ವಲ್ಪ ನೀವು ಸಣ್ಣ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿರಿ. ಆನ ಆಫ ಆನ ಆಫ ಮಾಡಿ ನೀವು ಉದ್ದಿನ ಬೇಳೆ ರುಬ್ಕೋಬೇಕ್ರಿ. ನೀವು ಒಮ್ಮೆ ಏನಾದರೂ ಉದ್ದಿನ ಬೇಳೆಗೆ ಜಾಸ್ತಿ ನೀರು ಹಾಕಿಬಿಟ್ಟು ಫುಲ್ಲು ಜೋರಾಗಿ ತಿರ್ಸ್ಬಿಟ್ರಿ ಅಂದ್ರೆ ಏನು ಪಾತ್ರೆ ಏನಿರ್ತೈತಿಲ್ಲ ಅದು ಫುಲ್ ಕಾಯ್ತೈತ್ರಿ. ಕಾದಾಗ ಉದ್ದಿನ ಬೇಳೆ ಜಿಗಟ್ ಜಿಗಟ ಜಾಸ್ತಿ ಆಗ್ತೈತಿ. ಹಾಗಾಗಿ ಯಾವಾಗೂ ಇಡ್ಲಿ ಸಾಫ್ಟಾಗಿ ಉಬ್ಬಿ ಬರಂಗಿಲ್ಲ ರೀ. ಇದು ಕೂಡ ಒಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು ರೀ. ಚೆನ್ನಾಗಿ ನೀವು ರುಬ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಮಿಕ್ಸರನ್ನು ಆನ್ ಆಫ್ ಮಾಡಿ ಚೆನ್ನಾಗಿ ಅದು ಹಿಟ್ಟು ಉಬ್ಬಿ ಬರ್ಬೇಕ್ರಿ. ಆ ಥರ ನೀವು ರುಬ್ಕೋಬೇಕು. ನೋಡ್ರಿ, ಇಲ್ಲಿ ನಾನು ರುಬ್ಕೊಂಡ ತೊಗೊಂಡು ಬಂದೀನಿ. ಇವಾಗ ಇಡ್ಲಿ ರವೆ ಏನೈತ್ರಲ್ಲ ಅದಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಇಡ್ಲಿ ರವೆಗೆ ಏನು ನೀರು ನೀವು ನೆನೆ ಇಟ್ಟಿರ್ತೀರಲ್ಲ, ಆ ನೀರು ಸ್ವಲ್ಪ ಇರಬಾರ್ದು ರೀ. ಚೆನ್ನಾಗೆಲ್ಲ ನೀರನ್ನು ನೀವು ಬಸದ ಇಟ್ಕೋಬೇಕು. ಆಮೇಲೆ ಇದು ಹಿಟ್ಟೇನು ಉದ್ದಿನ ಬೇಳೆದು ಹಿಟ್ಟೇನು ರುಬ್ಬೇನ್ರಲ್ಲ ಅದನ್ನ ಹಾಕಿಬಿಟ್ಟು ಈಗ ನೋಡಿರಿ, ಇದು ಕೂಡ ಎರಡನೇ ಟ್ರಿಕ್ಸ್ ಅಂತ ಹೇಳ್ಬೋದು. ನೀವು ಎಷ್ಟು ಚೆನ್ನಾಗಿ ಈ ಥರ ಕೈಯಿಂದ ರೀ ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋತೀರಲ್ಲ ಈ ಥರ ಮಾಡ್ಬೇಕು. ಎಲ್ಲ ನೀವು ಏರ್ ಕಂಟೈನರ್ ಏನು ಇರ್ತೈತ್ರಲ್ಲ ಅದು ಒಳಗಡೆ ಹೋಗ್ಬೇಕು. ಹಿಟ್ಟು ಚೆನ್ನಾಗಿ ನೋಡ್ರಿ ಈ ಥರ ಉಬ್ಬಿ ಬರ್ತೈತಿ. ಒಂದು 5 ನಿಮಿಷ ಈ ಥರ ನೀವು ಮಾಡ್ಕೋರಿ, ನೀವು ಫಸ್ಟ್ ಕ್ಲಾಸ್ ಇಡ್ಲಿ ಉಬ್ಬಿ ಬರ್ತಾವ್ರಿ. ಇವಾಗ ನಾನು ನೋಡ್ರಿ ಇದೇ ಪಾತ್ರೆದಾಗ ಇಡಂಗಿಲ್ಲ, ಯಾವಾಗಲೂ ಸ್ಟೀಲಿನ ಡಬ್ಬಿ ಏನಿರ್ತೈತಿಲ್ಲ ನೀವು ಡಬ್ಬಿ ಒಳಗೆ ಹಾಕಿಡಬೇಕು. ಮತ್ತು ಅದು ಮತ್ತೊಂದು ಜರ್ಮನಿ ಇರ್ತೈತಿಲ್ಲ ಅದ್ರೊಳಗೆ ಇಡಬಾರ್ದು ರೀ. ಸ್ಟೀಲಿನ ಡಬ್ಬ್ಯಾಗ ಇಟ್ರಿ ಅಂದ್ರೆ ಚೆನ್ನಾಗಿ ಹಿಟ್ಟು ಉಬ್ಬಿ ಬರ್ತೈತ್ರಿ. ಈಗ ನೋಡ್ರಿ ಈ ಪಾತ್ರೆ ನಾನು ಈ ಪಾತ್ರೆದಾಗೆಲ್ಲ ಹಾಕಿ ಇಟ್ಕೊಂಡ್ಬಿಟ್ಟು ಈ ಥರ ಮೇಲ್ಗಡೆ ನಾನೀಗ ಮುಚ್ಚಿ ಕಶಿಂಗ ಇಡ್ತೀನಿ ರೀ. ನೀವು ಚಳಿಗಾಲದಾಗ ಮಳೆಗಾಲದಾಗ ಮಾಡಾವ್ರಿದ್ರಿ ಅಂದ್ರೆ ಉದ್ದಿನ ಬೇಳೆ ರುಬ್ಬು ಮುಂದೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ತೊಗೋಬೇಕು. ಇವಾಗಂತೂ ಬೇಸಿಗೆ ಐತ್ರಿ, ಹಾಗಾಗಿ ನೋಡ್ರಿ ನಾನು ಗ್ಯಾಸ್ ಕಟ್ಟಿ ಮೇಲೆ ಇಟ್ಬಿಟ್ಟೀನಿ. ಇವಾಗ ನೋಡ್ರಿ ಅದಕ್ಕೆ ಬೇಸಿಗೆಗಾಲದಾಗ ತಣ್ಣೀರು ಹಾಕಿ ರುಬ್ಬ್ರಿ ನಡಿತೈತಿ, ಬಟ್ ಮಳೆಗಾಲ ಚಳಿಗಾಲದಾಗ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲೇ ಉದ್ದಿನ ಬೇಳೆ ರುಬ್ಬ್ರಿ. ನೀವು ನೋಡಾಕತ್ತಿರ್ಬೇಕು, ನಾನು ರಾತ್ರಿ ಇಟ್ಟೀನಿ ರೀ. ಇವಾಗ ಬೆಳಿಗ್ಗೆ ನೋಡ್ರಿ ಹಿಟ್ಟು ಉಬ್ಬಿ ಬಂದೈತಿ. ಇದ 7 ಗಂಟೆಕಂದ್ರೆ ನಾನು ಮಾಡಾಕತ್ತೇನಿ. ಹೆಂಗೆ ಟೈಮ್ ಆಗ್ತೈತ್ರಲ್ಲ ಹಂಗೆ ಇನ್ನೂ ಜಾಸ್ತಿ ಇಡ್ಲಿ ರವೆ ಫುಲ್ ಉಬ್ಬಿ ಬರ್ತೈತಿ. ಬೆಳಗ್ಗೆ ಬೇಗ ಮಾಡಾಕತ್ತೀರಂದ್ರೆ ಅವಾಗ ಒಂದು ಸ್ವಲ್ಪ ಕಡಿಮೆನ ಉಬ್ಬಿರ್ತೈತಿ. ಬಟ್ ನೀವು 9 ಗಂಟೆಗೆ 10 ಗಂಟೆಗೆ ಮಾಡೋರು ಇದನ್ನ ಫುಲ್ ಡಬ್ಬಿನ ತುಂಬಿ ಬಿಟ್ಟಿರ್ತೈತಿ ರೀ. ಅಷ್ಟು ಚೆನ್ನಾಗಿ ಹಿಟ್ಟ ಉಬ್ಬಿ ಬರ್ತೈತಿ. ಮತ್ತು ತಂಪಿರೋ ಜಾಗದಾಗ ನೀವು ಡಬ್ಬಿ ಇಡಬಾರ್ದು. ಈ ಥರ ಗ್ಯಾಸ್ ಕಟ್ಟಿ ಮೇಲೆ ಅಥವಾ ಬೆಚ್ಚಗಿರುವಂಥ ಜಾಗದಾಗ ಇಡ್ಬೇಕ್ರಿ. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗೀಗ ಕಲಸ್ಕೋಕತ್ತೇನೆ ರೀ. ಚೆಂದಂಗೆ ನೀವು ಮಿಕ್ಸ್ ಮಾಡ್ಕೊಂಬಿಡ್ರಿ. ಮತ್ತು ಚಳಿಗಾಲ ಇತ್ತಂದ್ರೆ ನೀವು ಡಬ್ಬಿಗೆ ಒಂದು ಕಾಟನ್ ದಿಪ್ಪ ಬಟ್ಟೆ ಕೂಡ ಸುತ್ತಿಡ್ಬೋದು ರೀ. ಎಷ್ಟು ಬೆಚ್ಚಗೆ ಇರ್ತೈತ್ರಲ್ಲ. ಈ ವಾತಾವರಣ ತಂಪಿದ್ದಾಗ ಹಿಟ್ಟು ಉಬ್ಬಬೇಕಾದ್ರೆ ನೀವು ಬೆಚ್ಚಗಿರುವಂಥ ಜಾಗದಾಗಲಿ ಅಥವಾ ಕಾಟನ್ ಬಟ್ಟೆ ಮೇಲೆಲ್ಲ ಫುಲ್ಲು ಮುಚ್ಚಿ ಕಶಿಂಗ್ ಇಡ್ಬೋದು. ಅಥವಾ ನಿಮ್ಮ ಕುಕ್ಕರ್ ಇರ್ತೈತ್ಲ, ಕುಕ್ಕರ್ದಾಗ ಒಳಗಿಟ್ಟು ಅದ್ರದ್ದು ಕ್ಯಾಪ್ ಕೂಡ ಹಾಕಿ ಇಡ್ಬೋದು. ಅವಾಗ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತೈತ್ರಿ. ಬೇಸಿಗೆ ಅಂತೂ ಏನು ಇಡಾಕತ್ತಂಗಿಲ್ಲ ರೀ, ಫುಲ್ ವಾತಾವರಣ ಬಿಸಿ ಇರ್ತೈತಿ. ಇವಾಗ ನೋಡ್ರಿ, ಇಡ್ಲಿ ಪಾತ್ರೆಗಳನ್ನು ಕೂಡ ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡೀನಿ. ಇವಾಗ ನೋಡ್ರಿ, ಇದಕ್ಕೆ ಗ್ಯಾಸ್ ಕೂಡ ನಾನು ಆನ್ ಮಾಡೇನಿ ರೀ. ಇದ್ರೊಳಗೆ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರು, ಭಾಳ ಭೀ ಹಾಕ್ಬಾರ್ದ್ರಿ. ಯಾಕಂದ್ರೆ ತಳಗಿಂದ ಏನು ನಾವು ಖಾನೆ ಇರ್ತೈತ್ರಲ್ಲ, ಮತ್ತು ಅದ್ರ ಮ್ಯಾಲೆಲ್ಲ ನೀರು ಬರೋಂಗೆ ಅಷ್ಟೊಂದು ನೀರು ಹಾಕೋದಿಲ್ಲ. ಸ್ವಲ್ಪ ನೋಡ್ರಿ, 1 ಗ್ಲಾಸ್ ಹಾಕ್ರೆ ಭೀ ಸಾಕ್ರಿ. ಪಾತ್ರೆನ ಒಳಗಡೆ ಕಪ್ ಆಗಬಾರ್ದ್ರಿ. ಹಾಗಾಗಿ ನಾನು ಒಂದು ಅರ್ಧ ಲಿಂಬು ಹೋಳನ್ನು ಹಾಕಾಕತ್ತೀನಿ. ಕೆಲವೊಂದು ಸಾರಿ ಹಾಕೋದು ಮರ್ತಾಗ ಎಲ್ಲ ನೋಡ್ರಿ ಈ ಥರ ಸೈಡ್ ಕಾಣ್ಸತೈತ್ರಲ್ಲ, ಈ ಥರ ಕಪ್ ಆಗಿಬಿಡ್ತೈತಿ. ಲಿಂಬು ಹಾಕೋದ್ರಿಂದ ಇಡ್ಲಿ ಕೂಡ ಚೆನ್ನಾಗಿ ಬರ್ತಾವ್ರಿ ಮತ್ತು ಪಾತ್ರೆ ಕೂಡ ಚೆನ್ನಾಗಿರ್ತೈತ್ರಿ, ಕಪ್ಪಾಗಂಗಿಲ್ಲ. ಈಗ ನೋಡ್ರಿ, ಎಲ್ಲದಕ್ಕೂ ನಾನು ಸ್ವಲ್ಪ ಅಡುಗೆ ಎಣ್ಣೆ ಹಚ್ಚಾಕತ್ತೀನಿ. ಎಲ್ಲ ಬಾಂಡಿಗೆ ಫಸ್ಟೆಲ್ಲ ಅಡುಗೆ ಎಣ್ಣೆ ಹಚ್ಕೊಂಡು ಬಿಡ್ತೀನಿ ರೀ. ಅನ್ಕ ನೀರು ಕೂಡ ಭೀ ಕಾದಿರ್ತಾವು. ಈಗ ನೋಡ್ರಿ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋಕತ್ತೀನಿ. ನಂದು ಇಡ್ಲಿ ಪಾತ್ರೆ ಸ್ವಲ್ಪ ಭಾಳ ಗುಮ್ಮಿಲ್ರಿ, ಒಂದು ಸ್ವಲ್ಪ ಚಿಪ್ಪ ಐತ್ರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ಹಾಕಾಕತ್ತೀನಿ. ಸ್ವಲ್ಪ ಗುಮ್ ಜಾಸ್ತಿ ಇತ್ತಂದ್ರೆ ಇಡ್ಲಿ ಇನ್ನೂ ದಪ್ಪ ಬರ್ತಾವ್ರಿ. ಈ ಥರ ನೋಡ್ರಿ, ಅಲ್ಲಾಡಿಸ್ಕೇಶಿಂಗ್ ಚೆನ್ನಾಗಿ ಅದು ಹಿಟ್ಟು ಮೇಲ್ಗಡೆ ಗಂಟು ಕಸಕ್ಕೆ ಕೂಡ್ರಬಾರ್ದ್ರಿ. ಚೆನ್ನಾಗಿ ಅಲ್ಲಾಡಿಸಿ ಈ ಥರ ತಟ್ಟಿ ಹಾಕಿರಿ ಅಂದ್ರೆ ಎಲ್ಲ ಕಡೆ ಹಿಟ್ಟು ಪರ್ಫೆಕ್ಟಾಗಿ ಕೂಡಿರ್ತೈತಿ ಮತ್ತು ಪೂರ್ತಿ ಸಾಫ್ಟಾಗಿ ಬರ್ತೈತ್ರಿ. ನೀವು ಹಿಂಗೆ ಹಾಕಿಬಿಟ್ಟು ಇಟ್ರಿ ಅಂದ್ರೆ ಆ ಥರ ಏನು ಹಾಕಿರ್ತಿರ್ಲ ಹಂಗೆ ಉಳಿತೈತ್ರಿ. ಹಾಗಾಗಿ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗ್ಬೇಕ್ರಿ ಅದು. ಹಾಗಾಗಿ ಸ್ವಲ್ಪ ಅಲ್ಲಾಡಿಸಿ ಜರ ತಟ್ಟಿ ಈ ಥರ ಹಾಕಬೇಕು. ಭಾಳ ಇನ್ನೂ ಜಾಸ್ತಿ ಹಾಕ್ಬಿಟ್ರಿ ಅಂದ್ರೆ ಅದು ಗೋಲ್ ಬಿಟ್ಟ ಹೊರಗಡೆ ಬಂದುಬಿಡ್ತೈತಿ. ಹಾಗಾಗಿ ನಾನು ಕರೆಕ್ಟ್ ಅದಕ್ಕೆ ಎಷ್ಟು ಬೇಕಿರಲ್ಲ ಅಷ್ಟು ಹಾಕಾಕತ್ತೀನಿ. ಇವಾಗ ನೋಡ್ರಿ, ಮೇಲ್ಗಡೆ ಪಾತ್ರೆ ಮುಚ್ಚಿಟ್ಟ ನಾನು ಕರೆಕ್ಟ್ ರೀ 10 ನಿಮಿಷ ಬೇಯಿಸ್ತೇನೆ ರೀ. ಟೈಮಿಂಗ್ ಹಚ್ಚಿಬಿಡ್ತೀನಿ. 10 ನಿಮಿಷ ತನಕ ಗ್ಯಾಸ್ ಉರಿ ಅದೇನು ಇಡ್ಲಿ ಪಾತ್ರೆ ಇತ್ತಿರಲ್ಲ ಅದಕ್ಕೆ ಪೂರ್ತಿ ಎಲ್ಲ ಉರಿ ತಾಗೋಂಗಿರ್ಬೇಕು ರೀ. ಮತ್ತು ಸಣ್ಣ ಇಟ್ಟು 10 ನಿಮಿಷ ಇಟ್ಟು ಬಂದ್ ಮಾಡೋದಿಲ್ಲ ರೀ. ನೋಡ್ರಿ, 10 ನಿಮಿಷ ಆಗಿತ್ತು ರೀ. ಈ ಥರ ಹೊಗೆ ಕೂಡ ಬರ್ತಿರ್ಬೇಕು ರೀ. ಕರೆಕ್ಟ್ 10 ನಿಮಿಷ ಆಯ್ತಂದ್ರೆ ನೀವು ಗ್ಯಾಸ್ ಆಫ್ ಮಾಡಿಬಿಟ್ರಿ ಅಂದ್ರೆ ಮುಗೀತು ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ರೀ. ಫುಲ್ ಪೂರ್ತಿ ಅದೇನು ಎಲ್ಲ ರೌಂಡ್ ಬಿಟ್ಟು ಹೊರಗಡೆ ಕಡೆ ಉಬ್ಬಿ ಬಂದೈತಿ ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ. ಮತ್ತು ಬೇದೈತಿ ಇಲ್ಲ ಅಂದಾಗ ನೀವು ಬಟ್ ಹಚ್ಚಿ ಪ್ರೆಸ್ ಮಾಡಿ ನೋಡ್ರಿ ಅಂದ್ರೆ ನಿಮ್ಗೆ ಹಸಿ ಹತ್ತಬಾರ್ದ್ರಿ ಅದು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದವ್ರಿ, ಪೂರ್ತಿ ಸಾಫ್ಟ್ ಆಗೈತ್ರಿ, ಫುಲ್ಲು ಪರ್ಫೆಕ್ಟ್ ರೀ ಇದು ಅಳತೆ ರೀ. ಈ ಟ್ರಿಕ್ಸ್ಗಳನ್ನು ಫಾಲೋ ಮಾಡ್ರಿ ಅಂದ್ರೆ ಇಡ್ಲಿ ಆರಾಮ್ಸೆ ಬರ್ತೈತ್ರಿ, ಏನು ಗಟ್ಟಿ ಆಗುಲ್ಲ ಏನಿಲ್ಲ. ಈ ಥರ ನೀವು ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಚಟ್ನಿ ಕೂಡ ನಾನು ಹಾಕ್ತೇನೆ ರೀ. ಒಂದೇ ವಿಡಿಯೋದಾಗ ಆದ್ರೆ ಭಾಳ ದೊಡ್ಡದಾಗ್ತೈತಿ, ಹಾಗಾಗಿ ನಾನು ಆಲ್ರೆಡಿ ಚಟ್ನಿ ರೆಸಿಪಿಗಳನ್ನು ಕೂಡ ಹಾಕೇನಿ ರೀ, ಬೇಕಾದ್ರೆ ನೀವು ನೋಡ್ಬೋದು ರೀ. ಎಲ್ರಿಗೂ ಬಾಯ್ ಬಾಯ್.